T V Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಈ ದಿನ ವಿಶೇಷವಾಗಿ ಈ ಕೆಲಸದಲ್ಲಿ ಸಮಸ್ಯೆಗಳಾಗ್ತಾ ಇರ್ತದೆ. ಮಾಡುವಂತಹ ಕೆಲಸ ಏನು ಜಾಬ್ ಮಾಡ್ತಾ ಇರ್ತೀರ, ಆ ಒಂದು ಜಾಬ್ನಲ್ಲಿ ಸಮಸ್ಯೆ ಆಗ್ಬೋದು, ಏಳಿಗೆ ಆಗದೆ ಇರ್ಬೋದು, ಅಥವಾ ಆದಾಯ ದುಡಿಮೆ ಅನ್ನೋದು ಕಡಿಮೆ ಆಗ್ಬೋದು, ಅಥವಾ ಬಹಳಷ್ಟು ಓದಿರ್ತಾರೆ, ಆ ಕೆಲಸದ ಬಗ್ಗೆ ಒಂದು ಒಳ್ಳೆಯ ಕನಸನ್ನು ಕಂಡಿರ್ತಾರೆ, ಸಕಾಲದಲ್ಲಿ ಅಂಥ ಒಂದು ಕೆಲಸ ಹಿಡಿಲಿಕ್ಕೂ ಸಹ ಅವ್ರ ಕೈಯಲ್ಲಿ ಸಾಧ್ಯ ಆಗೋದಿಲ್ಲ. ತಿಳುವಳಿಕೆ, ಜ್ಞಾನ ಎಲ್ಲ ಇದ್ದರೂ ಕೂಡ ಕೂಡ ಆ ಒಂದು ಕೆಲಸ ಕಾರ್ಯ ಅನ್ನೋದು ಅವ್ರಿಗೆ ಸಿಗ್ತಾ ಇರೋದಿಲ್ಲ. ತನ್ನ ಒಂದು ಓದಿನ ತಕ್ಕ ಹಾಗೆ ಜಾಬ್ ಮಾಡಲಿಕ್ಕೆ ಅವರಿಗೆ ಅನುಕೂಲಕರವಾಗಿರದೇ ಇರತಕ್ಕಂಥ ಅಂಶಗಳು ಹೆಚ್ಚಾಗಿರ್ತದೆ. ಅದು ಸತತ ಪ್ರಯತ್ನಗಳ ನಂತರನೂ ಕೂಡ ಸೋಲುಗಳು ಹೆಚ್ಚಾಗ್ತಾ ಇರ್ತದೆ. ಕೆಲವೊಬ್ಬರು ನೋಡಿ ವಿದ್ಯಾವಂತರಿರ್ತಾರೆ, ಬುದ್ಧಿವಂತರಿರ್ತಾರೆ, ಯಾವುದೋ ಒಂದು ಸರ್ಕಾರಿ ಕೆಲಸ ಪಡಿಬೇಕನ್ನೋ ಎಂಬತಕ್ಕಂಥ ಒಂದು ಮನೋಭಾವನೆ ಇರ್ತದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ಬೋದು, ಅದರ ಬೇಕಾಗಿರ್ತಕ್ಕಂಥ ಅನುಕೂಲತೆ ಎಲ್ಲ ಮಾಡಿಕೊಂಡು ಹೋಗ್ತಾ ಇದ್ರು ಕೂಡ ಎಲ್ಲ ಒಂದು ಕಡೆ ಅವರ ಒಂದು ಉದ್ಯೋಗ ಅವರಿಗೆ ಸಿಗದೆ ಒಂದು ರೀತಿಯಲ್ಲಿ ಹತಾಶಾದಾಯಕವಾದಂಥ ಒಂದು ಮನಸ್ಥಿತಿ ಬಂದಿರುತ್ತೆ. ಕೆಲವೊಬ್ಬರು ಇಂಜಿನಿಯರ್ ಮಾಡಿರ್ತಾರೆ, ಆ ಇಂಜಿನಿಯರ್ ತಕ್ಕ ಹಾಗೆ ಜಾಬ್ ಸಿಗೋದು ಕಡಿಮೆ ಆಗ್ಬೋದು, ಅಥವಾ ತಾನು ಓದಿದ ಮಟ್ಟಿಗೆ ತನ್ನ ತಿಳುವಳಿಕೆ ಜ್ಞಾನ ಇರ್ತಕ್ಕಂಥ ಮಟ್ಟಿಗೆ ಕೆಲಸ ಸಿಗೋದಿಲ್ಲ. ಇನ್ನು ಕೆಲವರು ಒಂದು ಹತ್ತು ಇಪ್ಪತ್ತು ವರ್ಷ ಒಂದೇ ಜಾಗದಲ್ಲಿ ಕೆಲಸ ಮಾಡಿರ್ತಾರೆ, ದಿಢೀರಂತ ಈ ಗುಂಪುಗಾರಿಕೆನೋ ಅಥವಾ ಬೇರೆಯವ್ರ ಕಡೆಯಿಂದ ಸಮಸ್ಯೆ ಉದ್ಭವವಾಗಿ ಕೆಲಸ ಕಳೆದುಕೊಳ್ಳುವಂಥ ಒಂದು ಪರಿಸ್ಥಿತಿಯಲ್ಲಿ ಬಂದಿರ್ತಾರೆ. ಕೆಲವೊಬ್ಬರು ಕೆಲಸನೇ ಕಳೆದುಕೊಂಡಿರ್ತಾರೆ. ಯಾಕಂದರೆ ಸತತ ಒಂದು ಹತ್ತು ಇಪ್ಪತ್ತು ವರ್ಷ ಒಂದೇ ಕೆಲಸ ಮಾಡಿ ನಂತರ ಬೇರೆ ಎಲ್ಲೋ ಹೋಗಬೇಕು ಅಥವಾ ಏನೋ ಮಾಡಬೇಕು, ಅರಿವಿಗೆ ಬರೋದಿಲ್ಲ. ಅದು ಅವರ ಮನಸ್ಥಿತಿಗೂ ಸಹ ಒಗ್ಗೋದಿಲ್ಲ. ಯಾಕಂದರೆ ಆ ಒಂದು ಕೆಲಸದಲ್ಲಿ ಪಟುತ್ವ ಇರ್ತದೆ, ಚಂದ ಇರ್ತದೆ, ಹಾಗೆ ಅದಕ್ಕೆ ಅವರ ಮನಸ್ಸು ಸಹ ಒಗ್ಗಿಕೊಂಡಿರ್ತದೆ. ಇದ್ದಕ್ಕಿದ್ದಾಗೆ ಆ ಕೆಲಸದಿಂದ ತೆಗೆದುಹಾಕೋದ್ರಿಂದ ಅಥವಾ ಆ ಕೆಲಸದಲ್ಲಿ ಸಮಸ್ಯೆ ಉದ್ಭವ ಆಗೋದ್ರಿಂದನೂ ಕೂಡ ಮನುಷ್ಯನ ಮನಸ್ಥಿತಿ ಪಲ್ಲಟಾಗುವಂತಹ ಸಾಧ್ಯತೆಗಳಿರ್ತದೆ. ಇದು ನಾನಾ ರೀತಿಯಾದಂತಹ ಕಾರಣಗಳು, ವ್ಯವಸ್ಥಾ ವಿಚಾರಗಳು ಕೂಡ ತನ್ನ ಒಂದು ಜೀವನಕ್ಕೆ ಅಥವಾ ಜೀವನ ನಡೆಸಲಿಕ್ಕೆ ಬೇಕಾಗಿರತಕ್ಕಂಥ ಉದ್ಯೋಗ ಕೆಲಸದಲ್ಲಿ ಸಮಸ್ಯೆಗಳಾಗ್ತಕ್ಕಂಥದ್ದು ಹೆಚ್ಚಾಗಿ ಕಾಣ್ತಾ ಇರ್ತೀವಿ ಈ ದಿನಮಾನಗಳಲ್ಲಿ. ಯಾಕಂದರೆ ಲಾಭ ನಷ್ಟ, ಕೆಲಸಗಾರರ ಒಂದು ಸ್ಥಿತಿಗತಿಗಳನ್ನು ನೋಡಿ ಅವರು ಇಚ್ಛಾ ಬಂದ ಹಾಗೆ ಕೆಲಸಕ್ಕೆ ತಗೊಳ್ಬೋದು ಅಥವಾ ಕೆಲಸದಿಂದ ವಜಾ ಮಾಡ್ಬೋದು. ಇಂಥ ಒಂದು ಮನಸ್ಥಿತಿಯಲ್ಲಿರ್ತಕ್ಕಂಥ ಜನಗಳು ಸಹ ನಾವು ನೋಡ್ತಾ ಇರ್ತೀವಿ. ಹೀಗೆ ನಾನಾ ರೀತಿಯಾಗಿ ಕೆಲಸದಲ್ಲಿ ಸಮಸ್ಯೆಗಳು ಉಂಟಾಗ್ಬೋದು. ಕೆಲವೊಮ್ಮೆ ಆ ಸಹವರ್ತಿಗಳಿಂದ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ಮೇಲಾಧಿಕಾರಿಗಳಿಂದ ಸಮಸ್ಯೆ ಬರ್ಬೋದು, ಅಥವಾ ಕೆಲಸ ಮಾಡಲಿಕ್ಕೆ ನಿಮಗೆ ಸಾಧ್ಯ ಆಗದೆ ಇರತಕ್ಕಂಥ ಸ್ಥಿತಿ, ಆಲಸ್ಯನೋ ಅಥವಾ ಕೆಲಸದ ಒಂದು ವಿಷಯ ಸ್ಥಿತಿ ಸರಿ ಇಲ್ಲದೆ ಇರುವಂಥ ಒಂದು ಮನಸ್ಥಿತಿಯಲ್ಲಿ ತಾವು ಕಾಲಹರಣ ಮಾಡ್ಬೋದು. ಸ್ವತಂತ್ರ ಉದ್ಯೋಗ ಆಗಿರಲಿ, ಇನ್ನೊಬ್ಬರ ಬಳಿ ಕೆಲಸ ಮಾಡೋದಾಗಿರಲಿ, ಅಥವಾ ಕಾರ್ಮಿಕರಾಗಿರಲಿ, ಅಥವಾ ಫ್ಯಾಕ್ಟ್ರಿಗೆ ಹೋಗಿರಲಿ, ಏನೇ ಮಾಡಲಿ ತಾವು ನಿಮ್ಮ ಕೆಲಸ ಆಗಬೇಕು, ನೀವು ಮಾಡುವಂತಹ ಕೆಲಸದಲ್ಲಿ ಯಶಸ್ಸು ಸಿಗಬೇಕು. ಹಾಗೆ ನಿಮ್ಮ ಕೆಲಸ ಕಾರ್ಯ ಯಾವುದೇ ರೀತಿಯಲ್ಲಿ ಅಡೆತಡೆ ಇಲ್ಲದೆ ಸ್ವಚ್ಛಂದವಾಗಿ ಸರಾಗವಾಗಿ ನಡಿಬೇಕೆಂಬತಕ್ಕಂಥದ್ದು ಬಹಳ ಒಂದು ಮನಸ್ಸಿನಲ್ಲಿರುತ್ತೆ. ಜೊತೆಗೆ ತಾನು ಓದಿರ್ತಕ್ಕಂಥ ಒಂದು ವಿದ್ಯಾಭ್ಯಾಸದ ಜೊತೆಗಿನ ಒಂದು ಕೆಲಸವನ್ನು ಮಾಡಲಿಕ್ಕೆ ತಾವು ಬಹಳಷ್ಟು ಪ್ರಯತ್ನ ಮಾಡ್ತಾ ಇರ್ತಾರೆ. ಕೆಲವೊಬ್ಬರು ಜಾಬ್ ಹುಡುಕ್ತಾನೆ ಹುಡುಕ್ತಾನೆ ಒಂದೆರಡು ವರ್ಷ ಸಮಯವನ್ನು ವ್ಯರ್ಥ ಮಾಡ್ತಾ ಇರ್ತಾರೆ ವ್ಯರ್ಥ ಮಾಡ್ತಾ ಇರ್ತಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ಒಂದು ಪರಿಹಾರ ಇದೆಯಲ್ಲ, ಖಂಡಿತ ನಿಮಗೆ ಶುಭ ಪರಿವರ್ತನೆ, ಲಾಭದಾಯಕವಾದಂತಹ ವಿಷಯವನ್ನು ತಂದುಕೊಡುತ್ತೆ. ಅಂಥ ಒಂದು ವಿಚಾರ ಈ ಒಂದು ಪರಿಹಾರದಲ್ಲಿ ನಾವು ಕಾಣಬಹುದಾಗಿದೆ. ತಾವು ಇದನ್ನು ಮಾಡಬೇಕಾಗಿರ್ತಕ್ಕಂಥ ನಿಯಮವನ್ನು ನೋಡ್ಕೊಳ್ಳಿ. ನಿಮಗೆಲ್ಲೂ ಜಾಬ್ ಆಗಿಲ್ಲ ಅಥವಾ ಕೆಲಸದಲ್ಲಿ ಸಮಸ್ಯೆ ಇದೆ, ಏನೇ ಇರಲಿ ನಿಮ್ಮ ಕೆಲಸ ವರ್ಕ್ ಇದರಲ್ಲಿ ಸಮಸ್ಯೆ ಇದ್ದರೆ ಖಂಡಿತ ಇದನ್ನು ತಾವು ಮಾಡ್ಬೋದಾಗಿದೆ. ನೋಡಿ, ಮೊದಲನೇದಾಗಿ ತಾವು ಅಕ್ಕಿಯನ್ನು ತೆಗೆದುಕೊಳ್ಳಿ. ಸಾಧ್ಯವಾದಷ್ಟು ಎಷ್ಟಾಗ್ತದೆ ಅಷ್ಟು, ಒಂದು ಮುಷ್ಟಿನೋ ಅರ್ಧ ಮುಷ್ಟಿನೋ ಅಥವಾ ನಿಮಗೆ ಎಷ್ಟು ತೋರಿಸುತ್ತೋ ಅಷ್ಟು ಅಕ್ಕಿಯನ್ನು ತೆಗೆದುಕೊಳ್ಳಿ. ಹಾಗೆ ಆ ಅಕ್ಕಿಯಲ್ಲಿ ತುಪ್ಪವನ್ನು ಮಿಶ್ರಣ ಮಾಡಿ, ಜೊತೆಗೆ ಬೆಲ್ಲವನ್ನು ಸಹ ಸೇರಿಸಿ ಮಿಶ್ರಣ ಮಾಡಿ ಅದನ್ನು ನೀಟಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ಬೋದು, ಅಥವಾ ಮಿಕ್ಸಿಯಲ್ಲಿ ಹಾಕಿ ತಾವು ರುಬ್ಕೊಳ್ಬೋದು. ಅದನ್ನು ಒಂದು ರೀತಿಯಲ್ಲಿ ಪೌಡ್ರ್ ಥರ ಮಾಡ್ಕೊಳ್ಬೇಕು ತಾವು ಅಷ್ಟೇ. ಬೇಕಾಗಿರತಕ್ಕಂಥದ್ದು ಈ ಮೂರು ವಸ್ತುಗಳು ಸಹ ಅನುಕೂ ಅನುಕೂಲಕ್ಕೆ ಈ ಒಂದು ಪರಿಹಾರಕ್ಕೆ ಬೇಕಾಗಿದೆ. ಅಕ್ಕಿ, ತುಪ್ಪ ಹಾಗೆ ಬೆಲ್ಲವನ್ನು ಸಂಪೂರ್ಣ ಮಿಶ್ರಣ ಮಾಡಿ ಅದೇ ರೀತಿ ಒಂದು ರೀತಿಯಲ್ಲಿ ಹಿಟ್ಟಿನ ರೂಪದಲ್ಲೋ ಅಥವಾ ಪೌಡ್ರ್ ರೂಪದಲ್ಲಿ ಮಾಡಿಕೊಳ್ಳಿ. ಅದನ್ನು ಕುಟ್ಟೆ ಆದರೂ ಮಾಡಿ ಅಥವಾ ಮಿಕ್ಸಿಯಲ್ಲಾದರೂ ಹಾಕ್ಕೊಂಡು ತಾವು ಮಾಡಿಕೊಳ್ಬೋದಾಗಿದೆ. ಹಾಗೆ ಇದಾದ ನಂತರ ಇದನ್ನು ಸಂಪೂರ್ಣವಾಗಿ ತೆಗೆದುಕೊಂಡೋಗಿ ಎಲ್ಲಿ ಈ ಇರುವೆಗಳಿರ್ತಾವಲ್ಲ, ಆ ಇರುವೆಗಳ ಗೂಡು ಅಥವಾ ಪಾರ್ಕ್ನಲ್ಲಿರ್ತದೆ, ಎಲ್ಲ ಒಂದು ಜಾಗದ ಪ್ರದೇಶದಲ್ಲಿ ಇರುವೆಗಳಿರ್ತದೆ. ಅದರಲ್ಲೂ ವಿಶೇಷವಾಗಿ ಕಪ್ಪು ಇರುವೆ ಎಂಬುದಾಗಿ ಹೇಳ್ತೀವಿ. ಆ ಕಪ್ಪು ಇರುವೆ ಇರತಕ್ಕಂಥ ಸ್ಥಳದಲ್ಲಿ ಹೋಗಿ ಇದನ್ನು ಹಾಕುವಂಥ ಒಂದು ಕೆಲಸವನ್ನು ತಾವು ಮಾಡಿ. ಇದನ್ನು ಮಾಡುವಾಗ ತಾವು ಈ ಒಂದು ಮಂತ್ರವನ್ನು ಒಂದು ಹನ್ನೊಂದು ಬಾರಿ ಹೇಳಿಕೊಂಡು ನಂತರ ತಾವು ಇರುವೆಗಳ ಗೂಡಿಗೆ ಹಾಕುವಂಥ ಒಂದು ವ್ಯವಸ್ಥೆ ಮಾಡಿ. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ನಮೋ ನಗ್ನ ನಾಚೀಟಿ ಮಹಾವೀರ ಹೋ ಪುರೋ ಮೋರಾಯಪುರೋ. ಇಷ್ಟೇ, ಬಹಳ ಸುಲಭವಾಗಿರತಕ್ಕಂಥ ಒಂದು ಮಂತ್ರ. ಓಂ ನಮೋ ನಗ್ನನಾಚೀಟಿ ಮಹಾವೀರ ಹೋ ಪುರೋ ಮೋರಾಯಪುರೋ. ಈ ಮಂತ್ರವನ್ನು ಹೇಳ್ತಾ ಹನ್ನೊಂದು ಬಾರಿ ಹೇಳಿದ ಬಳಿಕ ಆ ಒಂದು ಕಪ್ಪು ಇರುವೆ ಇರತಕ್ಕಂಥ ಗೂಡಿಗೆ ಅಥವಾ ಆ ಒಂದು ಪ್ರದೇಶದಲ್ಲಿ ಇದನ್ನು ತಾವು ವಿಸರ್ಜನೆ ಮಾಡಿ ಹಾಕಿ. ಆ ಕಪ್ಪು ಇರುವೆ ತಿನ್ನುತ್ತೋ, ಕ್ರಿಮಿಕೀಟಗಳು ತಿನ್ನುತ್ತೋ, ಕೆಂಪು ಇರುವೆ ತಿನ್ನುತ್ತೋ ಬೇಡ, ಆ ಒಂದು ಸ್ಥಳದಲ್ಲಿ ಹಾಕಿ. ಖಂಡಿತವಾಗಿ ತಾವು ಏನು ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಕೆಲಸದಲ್ಲಿ, ಆ ಒಂದು ಸ್ಥಿತಿಯಲ್ಲಿ ಆ ದುಃಖ ದಾರಿದ್ರ್ಯಗಳಿಂದ ಹೊರಗಡೆ ಬಂದು ನಿಮ್ಮ ಕೆಲಸದಲ್ಲಿ ಪರಿಪೂರ್ಣವಾದವಾಗಿರ್ತಕ್ಕಂಥ ಒಂದು ಪ್ರಯೋಜನ ಪಡಿತೀರ. ಕೆಲಸ ಸಿಗುತ್ತೆ, ಅಥವಾ ಕೆಲಸದಲ್ಲಿ ಸಮಸ್ಯೆ ಇದ್ದರೆ ಹೋಗುತ್ತೆ, ತೊಂದರೆಗಳಿದ್ದರೂ ಸಹ ಕಳೆಯುತ್ತೆ. ಯೋಚನೆ ಮಾಡುವಂಥ ಅಗತ್ಯ ಇಲ್ಲ. ಈ ರೀತಿಯಲ್ಲಿ ತಾವು ನಲವತ್ತ್ಮೂರು ದಿನ ಮಾಡಬೇಕಾಗ್ತದೆ. ಸಹಜವಾಗಿ ನಿಮ್ಗೆ ಕೆಲಸ ಇಲ್ಲ, ಒಂದೆರಡು ದಿನ ಮಾಡ್ತೀರಾ, ಇದ್ದಕ್ಕಿದ್ದಂಗೆ ಕೆಲಸ ಸಿಗುತ್ತೆ ಅಂತ ಇಟ್ಕೊಳ್ಳಿ. ಕೆಲಸ ಸಿಕ್ಕಿದೆ ಅಂತ ಹೇಳಿ ನಲವತ್ತ್ಮೂರು ದಿನ ಮಾಡದೆ ತಾವು ನಿಲ್ಲಿಸೋ ಹಾಗಿಲ್ಲ. ಕೆಲಸ ಸಿಕ್ಕಿದ್ರೂ ನಲವತ್ತ್ಮೂರು ದಿನ ಮಾಡಬೇಕು, ಸಿಕ್ಕಿಲ್ಲ ಅಂದ್ರೂ ಕೂಡ ನಲವತ್ತ್ಮೂರು ದಿನ ಈ ವಿಧಾನವನ್ನು ಮಾಡ್ತಾ ಹೋಗೋದ್ರಿಂದ ಖಂಡಿತ ಶುಭ ಪರಿವರ್ತನೆ ವಿಚಾರಗಳು ಗೋಚರ ಆಗುತ್ತೆ. ಹಾಗೆ ನೀವು ಮಾಡುವಂಥ ಈ ವಿಧಾನ ಏನಿದೆ ನಿಮ್ಮ ಕೆಲಸದ ಸಮಸ್ಯೆಗಳನ್ನು ತೆಗೆದುಹಾಕುತ್ತೆ, ಸ್ವಚ್ಛಂದದ ಜೀವನ ಈ ಕೆಲಸದಿಂದ ಸಿಗುತ್ತೆ. ಯಾಕಂದರೆ ನೋಡಿ, ಏನು ಕೆಲಸ ಮಾಡ್ತೀವಿ ಆ ಕೆಲಸದಲ್ಲಿ ವ್ಯಕ್ತಿಯ ಒಂದು ಜೀವನ ಅಡಗಿರುತ್ತೆ. ಅವನು ಏನಾರ ಕೆಲಸ ಮಾಡಿರಲಿ, ಒಂದು ಅಂಗಡಿ ಇಟ್ಟಿರಲಿ ಅಥವಾ ಇನ್ನೊಬ್ಬರ ಹತ್ರ ಕೆಲಸಕ್ಕಿರಲಿ, ಈ ಹೇಗಾರ ಇರಲಿ, ಅಥವಾ ಕೆಲಸ ಯಾವುದೋ ದೊಡ್ಡ ಕೆಲಸ ಇರಲಿ, ಚಿಕ್ಕ ಕೆಲಸ ಇರಲಿ, ಆ ಕೆಲಸ ಮಾಡೋದು ತನ್ನ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ. ಉದರ ನಿಮಿತ್ತಂ ಬಹುಕೃತ ವೇಷಂ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ನಾನಾ ರೀತಿಯಾದಂಥ ಒಂದು ಕಾರ್ಯಗಳನ್ನು, ಕೆಲಸಗಳನ್ನು, ವೇಷಗಳನ್ನು ಹಾಕ್ಕೊಳ್ಬೇಕಾಗ್ತದೆ. ಆ ಒಂದು ಕೆಲಸವನ್ನು ಪಡೆದು ಜೀವನವನ್ನು ಮಾಡಲಿಕ್ಕೆ. ಹಾಗೆ ನಿಮ್ಮ ಜೀವನ ಸರಳವಾಗಿ ಸ್ವಚ್ಛಂದವಾಗಿ ಚೆನ್ನಾಗಿರ್ಬೇಕಂತಂದರೆ ನಿಮಗೊಂದು ಕೆಲಸ ಅನ್ನೋದು ಬಹಳ ಅಗತ್ಯ ಇದೆ. ಕೆಲಸ ಕಾರ್ಯ ಇಲ್ಲದೆ ಮನೆಯಲ್ಲಿ ಕೂತ್ಕೊಂಡ್ರೆ ಬಹಳಷ್ಟು ಸಮಸ್ಯೆಗಳು ಎದುರಿಸಬೇಕಾಗ್ತದೆ. ನೀವು ಕೂಡ ಬಹಳಷ್ಟು ಜನರ ಹತ್ರ ಹೇಳಿಸ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಏನೋ ಬಹಳ ದೊಡ್ಡದಾಗಿ ಓದ್ಬಿಟ್ಟಿದ್ದಾನೆ, ಮಾಡೋಕ್ಕೆ ಕೆಲಸ ಇಲ್ಲ, ಈ ಒಂದು ಮಾತುಗಳು ಕೇಳಿಸ್ಕೊಳ್ಬೇಕಾಗ್ತದೆ. ಹೀಗೆ ಇಂಥ ವಿಷಯಗಳಿಂದ ನೀವು ದುಃಖ ಪಡೆಯೋದನ್ನು ತಡೆಗಟ್ಟಲು ಈ ಒಂದು ಪರಿಹಾರ ನಿಮಗೆ ಮಾರ್ಗೋಪಾಯ, ದಾರಿದೀಪವಾಗಿ ಕಾರಣೀಕರ್ತ ಆಗುತ್ತೆ. ಹಾಗಾಗಿ ತಾವು ಮಾಡಿ ನೋಡಿ, ಅದರಿಂದ ಶುಭ ಫಲಿತಾಂಶ ಪಡಿಬೋದಾಗಿದೆ. ಇಂಥ ವಿಧಾನ ನಿಮ್ಮ ಒಂದು ಜೀವನವನ್ನು ಬದಲಾಯಿಸುತ್ತೆ. ಹಾಗಾಗಿ ಆದಷ್ಟು ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನವನ್ನು ನಾನು ತಿಳಿಸ್ಕೊಡ್ಲಿಕ್ಕೆ ಬಯಸ್ತಾ ಇರ್ತೀನಿ. ನೀವು ಖಂಡಿತ ಅದನ್ನು ಆ ಸಮಸ್ಯೆಗಳಿದ್ದರೆ ಖಂಡಿತ ಫಾಲೋ ಮಾಡಿ, ಅದರಂತೆ ತಾವು ನಡ್ಕೊಳ್ಳಿ. ಅದರಿಂದ ಒಳ್ಳೆಯ ಫಲಿತಾಂಶ ಅನ್ನೋದು ಕೂಡ ಪಡಿಬೋದಾಗಿದೆ. ನಾನು ನಿಮ್ಮ GIRIDHAR BHAT. ನಿಮ್ಮ ಏನಾದರೂ ಸಮಸ್ಯೆಗಳಿದ್ದರೆ ಕರೆ ಮಾಡಿ ಸಮಾಲೋಚನೆ ಮಾಡ್ಬೋದಾಗಿದೆ. ಅಥವಾ ಭೇಟಿಯಾಗೋರು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬಳಿ ಇದೆ ನಮ್ಮ ಕಚೇರಿ ಮತ್ತು ಮನೆ ಬೆಂಗಳೂರಲ್ಲಿ. ಖಂಡಿತ ಮೊದಲೇ ಸಮಯ ನಿಗದಿಪಡಿಸ್ಕೊಂಡು ಭೇಟಿಯಾಗ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ.
T V Kannada.